ಏನು ತಿಮ್ಮಜ್ಜಿ, ಅಲ್ಲಿಗೆ ಹೋಗಿಲ್ಲ ನೀನು? ಬಾಡಿಗೆ ಮನೆಗೆ ಐದಾರಲ್ಲ, ಅಲ್ಲಿಗೆ ಹೋಗಿಲ್ಲೇನಮ್ಮ ಆ ಮೊಮ್ಮಗುಂತಾಗೆ? ಇಲ್ಲ ಕಣ್ಜಯಮ್ಮ, ಅಲ್ಲಿಗೆ ಯಾಕೆ ಹೋಗಾನೆ? ನಾನು ನಾನು ಮನೆ ಮಕ್ಳು ಬಿಟ್ಟು ಅಲ್ಲಿಗೆ ಹೋಗಕ್ಕೆ ಸರ್ ಬರಲಿಲ್ಲ. ಆ ಹುಡುಗ ಐತೆ ಹುಂಬಾಕ್ ಮಾಡಿಕೊಂಡು ಇಲ್ಲ ಇದ್ದೀನಿ. ಅವರು ಸಣ್ಣಪ್ಪರ ಮನೆಯ ಉಂಬದಾದ್ರೆ ಉಂಬುತ್ತೆ ಅಲ್ಲಿ, ಇಲ್ಲ ಅಂದರೆ ಇಲ್ಲಿ ಮಾಡೋ ಉಂಬುತ್ತಿ. ಅಲ್ಲೇ ನಾನು ಉಂಡು ಬಂದೈತೆ ಅಂದರೆ ಇಲ್ಲಿ ಬೇಡ ಅಂತೈತೆ, ಅವಾಗ ಮಾಡಲ್ಲ, ನಾನು ಒಬ್ಳೆ ಮಾಡ್ಕೊಂಡು ಸುಮ್ಮನೆ ಆಗ್ತೀನಿ. ಏ ಅವರು ಹೋಗ್ಯವ್ರೆ ತಡಿ. ಇಲ್ಲಿಗೆ ಬರ್ಬೇಕು ತಿರ್ಕೊಂಡು ತಿರ್ಗ ಹಂಗೆ ಆಗುತ್ತೆ ನೋಡ್ತಿರು. ಅಯ್ಯೋ ಸೈಟ್ ಮಾರ್ಯಾಳಂತೆ, 5 ಲಕ್ಷ ಲಾಭ ಬಂದೈತಂತೆ. ಏ ನಂಗೆ ಬಿಲ್ಡಪ್ ಕೊಡ್ತಾಳೆ ಜಾಸ್ತಿ. ಸ್ಯಾನಿ ಬಿಲ್ಡಪ್ ಆಗೈತೆ ನೀನು ಸಸೆದು. ರಾಜಮ್ಮಂದು ಸ್ಯಾನಿ ಬಿಲ್ಡಪ್ ಆಗೈತಿ. ಅಯ್ಯೋ ನಾನೇ ಎಲ್ಲ ಸೆನಕ್ಕಿರೋದು, ನಾನೇ ಎಲ್ಲ ತಿಳ್ಕೊಂಡಿದ್ದಾಳು ಒಂಬತ್ತಕ್ಕನ ಬಿಲ್ಡಪ್ ಕೊಡ್ತಾಳೆ ನಿನ್ನ ಸಸೆ ತಿಮ್ಮಜ್ಜಿ. ಕೊಡ್ಲೇ ಬಿಡಮ್ಮ. ಈಗ ಇವನ್ಗೊಂದು ಹೆಣ್ಣು ನೋಡಿ ಎಲ್ಲ ನಮ್ಮ ಮದುವೆ ಮಾಡಿ. ನಮ್ಮ ವಿಟ್ಟಿಗೆ ಒಂದೆಲ್ಲ ಒಂದು ಮದುವೆ ಮಾಡಿ ಸಾಕು ಕಣಮ್ಮ. ಹೆಂಗಾತು ಸೆನಕ್ಕಿರ್ತಾನೆ. ನಾನು ಅದನ್ನೇ ಹೇಳೋದು, ಮದುವೆ ಮಾಡ್ರಿ ಫಸ್ಟು ಅಂತ. ಈಗಲೇ ಯಾಕೆ ತಿಮ್ಮಜ್ಜಿ, ಇನ್ನೂ ಚಿಕ್ಕ ವಯಸ್ಸು, ಎಣ್ಣೆಗೆ ಬೇರೆ ಡಿಮ್ಯಾಂಡ್ ಐತೆ, ಸಿಗದೇ ಇಲ್ಲಮ್ಮ. ಎಣ್ಣಿಂದೇನೆ ಭಾಳ ಕಷ್ಟ ಆಗ್ಬಿಟ್ಟೈತೆ. ಕಷ್ಟ ಅಂತ ಎಷ್ಟು ಪಟ್ಟು ಹೇಳ್ತೀಯ? ಎಣ್ಣಿಂದು ಬೋಲ್ ಕಷ್ಟ, ಎಣ್ಣೆ ಸಿಗಲ್ಲ. ಗಿರ್ಜಿಮ್ಮೆ ಮೊದಲು ಇವನ್ಗೊಂದು ಮದುವೆ ಮಾಡಮ್ಮ. ಅವ್ರ ಚಿಕ್ಕಪ್ಪನ ಹಂಗಂತಿತ್ತು. ಮಾಡೋಣ ಹೇಳು. ಎಲ್ಲ ನೋಡಿ ಮಾಡೋಣ. ನಮಗೂ ಮಾಡ್ಬೇಕಂಬುದೇ ಇರೋದು ಬಿಡು. ಅವರು ಸಿಕ್ಕೋದ್ರಲ್ಲ ಹೆಂಗ ಇವಾಗ ಆ ಹುಡ್ಗನ ಮದುವೆ ಮಾಡಿರಾತತ್ಲೆ. ಹಾಗಲ್ಲ ವಿಟ್ಟು, ಪಾಪ ಪಾಪ, ಇವಾಗಿನ ಇದೇ ಸುದ್ದಿ ನಿನ್ನ ಸುದ್ದಿನೇ ಮಾತಾಡ್ತಿದ್ವಿ ಕಣೋ.
ಆಂಟಿ, ನನ್ನ ಕ್ಷಮಿಸ್ಬಿಡಿ. ನಿನ್ನ ಹತ್ರನೂ ಚಿಕ್ಕಪ್ಪನ ಹತ್ರನೂ ನಾನು ಏನೂ ಹೇಳಲಿಲ್ಲ, ಯಾಕಂದ್ರೆ ನೀವು ಒಪ್ಪಲ್ಲ ಅನ್ನೋದು ಗೊತ್ತು. ಈಗ ನಾನು ಯಾರಿಗೂ ಹೇಳ್ದಲೆ ಕೇಳ್ದಲೆ ಮದುವೆ ಆಗಿಬಿಟ್ಟೆ ಆಂಟಿ. ಸುಮ್ಮನೆ ಅವ್ರನ್ನೆಲ್ಲ ಕರಿಯೋಕೆ ಹೋದರೆ ಸುಮ್ಮನೆ ತೊಂದರೆಗಳು ಅಂತ ಹೇಳಿ ನಾನು ಗೀತಾ ಮದುವೆ ಆಗಿಬಿಟ್ವಿ.
ಯಪ್ಪ, ಇಲ್ಲೇ ಏನ ಇದು? ಯಾರೋ ಈ ಹುಡುಗಿ? ಗೀತನಾ? ಯಾರು? ಅಲ್ಲ, ಇದೇ ತಾನೇ ನಿನ್ನ ಸುದ್ದಿನೇ ಮಾತಾಡ್ತಿದ್ವಿ ಕಣೋ, ನಿನ್ನ ಬಗ್ಗೆ ಇದೇ ವಿಚಾರ ಮಾತಾಡ್ತಿದ್ವಿ. ನಮ್ಮ ಇಟ್ಟಿಗೊಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡಬೇಕು, ಒಂದು ಚೆನ್ನಾಗಿರ್ಬೇಕು ಅಂತ ಮಾತಾಡ್ತಿದ್ವಿ. ಯಾರು ಈ ಹುಡುಗಿ?
ಈ ಹುಡುಗಿ ಹೆಸರು ಗೀತಾ ಅಂತ ಹೇಳಿ. ಇವಳು ನನ್ನ ಜೊತೆ ಕೆಲಸ ಮಾಡ್ತಾಳೆ. ನಾನು ಇವಳು ಇಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ ಆಂಟಿ. ಇವಾಗ ನಾನು ಶಾಸ್ತ್ರಬದ್ಧವಾಗಿ ನಾನು ಮದುವೆ ಆಗಬೇಕಂದ್ರೆ ನಮ್ಮ ಅಪ್ಪಯ್ಯ ನಮ್ಮಮ್ಮಯ್ಯ ಎಲ್ಲರೂ ಬೇಕು. ಅಪ್ಪಯ್ಯ ಅಮ್ಮ ಹಿಂಗೆ ಕರೀದಲೇನೆ ಇವ್ನು ಹೆಂಗೆ ಮದುವೆ ಆಗ್ತಾನೆ ಅಂತ ಜನ ಆಡ್ಕಂತಾರೆ. ನಮ್ಮ ಅಪ್ಪ ನಮ್ಮಮ್ಮ ಮಾಡಿರೋದು ಮುಂದಕ್ಕೆ ಬರೋದಿಲ್ಲ. ನೋಡಪ್ಪ, ಇವನು ಚಿಕ್ಕ ವಯಸ್ಸಿಗೆ ಅಪ್ಪ ಅಮ್ಮನ ದೂರ ಮಾಡ್ಕೊಂಡು ಈ ರೀತಿ ಎಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳಿ ನನಗೆ ಅನ್ನಿಸ್ತು. ಸುಮ್ಮನೆ ಅವ್ರ ಹತ್ರ ನನಗೆ ಹೋಗೋದಕ್ಕೆ ಇಷ್ಟ ಆಗಲಿಲ್ಲ. ಅವ್ರು ಹೆಂಗಾದ್ರೂ ಮಾಡ್ಕೊಂಡಿರ್ಲಿ ಹೇಳು, ಮತ್ತು ಅವ್ರ ಸವಾಸನೆ ಬೇಡ ಅಂತ ಹೇಳಿ ನಾನು ಗೀತಾ ಮದುವೆ ಆಗಿಬಿಟ್ವಿ. ಅವಳಿಗೂ ತುಂಬಾ ಇಷ್ಟ ಆಯಿತು ನಾನು ಮದುವೆ ಆಗೋದಕ್ಕೆ. ಅದಕ್ಕೇ ಇಬ್ಬರು ಮದುವೆ ಆಗಿಬಿಟ್ವಿ ಆಂಟಿ. ದಯವಿಟ್ಟು ಕ್ಷಮಿಸ್ಬಿಡಿ, ಚಿಕ್ಕಪ್ಪನಿಗೂ ಹೇಳ್ಬಿಡಿ, ನಾನು ಕ್ಷಮಿಸ್ಬಿಡಿ. ಯಾರಿಗೂ ಹೇಳೋದಕ್ಕಾಗಲಿಲ್ಲ, ನಾನು ಹಂಗೆ ಮದುವೆ ಆಗಿಬಿಟ್ಟೆ. ಯಾಕಂದರೆ ತುಂಬ ಇಷ್ಟಪಡ್ತಿದ್ಲು ನನ್ನ, ಅದಕ್ಕೋಸ್ಕರ.
ಪ್ಲೀಸ್, ನೀವು ಬೇಜಾರಾಗಬೇಡಿ ಆಂಟಿ, ಪ್ಲೀಸ್ ಆಂಟಿ.
ಅಲ್ಲ, ಬೇಜಾರಾಗೋದಿರ್ಲಿ ಕಣೋ, ನಮ್ಗೊಂಥರ ಶಾಕ್ ಆದಂಗಾಯ್ತು. ನಿನ್ನ ಜೊತೆ ಕೆಲಸ ಮಾಡ್ತಾಳೆ ಈ ಹುಡುಗಿ, ಚೆನ್ನಾಗಿದ್ದಾಳೆ ಗೀತಾ. ಯಾವ ಊರಮ್ಮ? ಅಲ್ಲ, ಇವ್ರ ಅಪ್ಪ ಅಮ್ಮನಿಗೆ ಗೊತ್ತಾಯ್ತಾ ವಿಷಯ? ಇವ್ರ ಅಪ್ಪ ಅಮ್ಮನಿಗೆ ಗೊತ್ತಾ?
ಇವ್ರ ಮನೆಗೆ ಹೋಗಿ ಇವ್ರ ಅಪ್ಪ ಅಮ್ಮನ ಹತ್ರ ಎಲ್ಲ ಮಾತಾಡಿದೆ. ಅವ್ರೇನಂದರು, ನಾನು ಇವ್ರ ಮನೆಗೆ ಹೋಗ್ತಾ ಬರ್ತಾ ಇದ್ದೆ. ನಾನು ಆಲೇನೇ ಈ 7-8 ವರ್ಷದಿಂದನ ಕೆಲಸ ಮಾಡ್ತಿದ್ನಲ್ಲ ಕಂಪ್ನೀಲಿ, ಅಲ್ಲೇ ಇವಳು ಪರಿಚಯ ಆಗಿದ್ಲು. ನಾನು ಹೋಗ್ತಾ ಬರ್ತಾ ಇದ್ದೆ, ನನ್ನ ಬಗ್ಗೆ ಅವ್ರಿಗೂ ಗೊತ್ತು. ನಾನೆಲ್ಲ ಇವ್ರ ಅಪ್ಪನ ಹತ್ರ ಮಾತಾಡಿದೆ, ಹಿಂಗೆ ಅಂಕಲ್ ಎಲ್ಲ ಹಿಂಗೈತೆ ಸಿಚುವೇಶನು, ಎಲ್ಲ ಹಿಂಗೆ ಮಾಡಿದ್ದಾರೆ ನಮ್ಮಪ್ಪ ನಮ್ಮಮ್ಮ, ಈ ರೀತಿ ಎಲ್ಲ ನನಗೆ ಹಿಂಗೆ ಮಾಡಿದ್ರು ಎಲ್ಲ ಹೇಳ್ದೆ. ನಾನೆಲ್ಲ ಬಿಡಿಸಿ ಎಲ್ಲ ಹೇಳ್ದೆ, ಎಲ್ಲ ಮಾತಾಡಿದೆ. ಅದಕ್ಕೇ ನಮ್ಮಪ್ಪ ನಮ್ಮಮ್ಮ ಹಿಂಗೆಲ್ಲ ಮಾಡವ್ರೆ, ಬೇಜಾರಾಯಿತು ಅಂಕಲ್ ಅಂತ ಹೇಳಿ ಇವ್ರ ಅಪ್ಪನ ಹತ್ರ ಎಲ್ಲ ಮಾತಾಡೋದಕ್ಕೆ ಇವರಪ್ಪ ಸರಿ ಆಯ್ತಪ್ಪ ಅಂತೇಳಿ ಅವರೇನೆ ನಮ್ಮಿಬ್ರಿಗೂ ಮದುವೆ ಮಾಡಿಸಿದ್ರು. ಇವರಪ್ಪ ಇವರಮ್ಮ ಎಲ್ಲರೂ ಬಂದಿದ್ರು ಆಂಟಿ.
ನೋಡಿ ಹುಡುಗನ ಇವಾಗ ನಾನು ಇವಾಗ ಮದುವೆ ಮಾಡ್ರಿ ನಮ್ಮ ಇಟ್ಟುಕೊಂದ ಅಂತೈತಿ ಹಂಗೆ ಬಿಡತ್. ಅವ್ನ ಕರಿಯೋದೇ ಬೇಡ, ಸುಮ್ಮನೆ ಹಂಗೆ ಮದುವೆ ಆತಲ್ಲ. ಅವ್ರು ಮಸ್ಕೊಂಡು ಇವಾಗ ಮದುವೆ ಮಾಡಿರೆ ನೋಡಪ್ಪ, ಅವ್ರ ಅಪ್ಪ ಅಮ್ಮನೇ ಕರೀಲಿಲ್ಲ, ಏತ ತಂದೆ ತಾಯಿನೇ ಬಿಟ್ಟು ಮದುವೆ ಆದ ಕರೀಲಿಲ್ಲ ಅಂಬದೊಟ್ಟು ಯಾಕೆ ಸವಸನೆ ಬೇಡ ನೆಕ್ಸ್ಟ್ ವರ್ಗಳು. ಅದಕ್ಕೆ ಸುಮ್ಮನೆ ಹಿಂಗೆ ಆಗ್ಬಿಟ್ರೆ ಯಾವುದೇ ಇರೋದಿಲ್ಲ, ಸುಮ್ಮನೆ ಇರತ್ತೆ. ಯಾಕೆ ಬೇಜಾರಾಯ್ತಾ ಅಕ್ಕ? ಏನು ಮಾಡಲಿ ಬಿಟ್ಟು ನಮ್ಮ ಮನೆ ಪರಿಸ್ಥಿತಿ ಈ ರೀತಿ ಇದೆ ಗೀತಾ, ಅರ್ಥ ಮಾಡ್ಕೊ ಅಂತೇಳಿ ಹೇಳ್ದ. ಇವನ ಕಷ್ಟ ನನಗೆಲ್ಲ ಅರ್ಥ ಆಯಿತು. ಇವನು ಡೈಲಿ ನನ್ನ ಹತ್ರ ಇವನ ಮನೆಗೆ ಏನು ನಡೆದಿರುತ್ತೋ ಅದನ್ನೆಲ್ಲ ನನ್ನ ಹತ್ರ ಹೇಳ್ಕೊಂಬ, ಹಿಂಗೆ ಆಯಿತು ಗೀತಾ ಅಂತ ಹೇಳಿ. ಅವರಪ್ಪ ಅವರಮ್ಮ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತೆಲ್ಲ ಗೊತ್ತಾಯಿತು ನನಗೆ. ಅದಕ್ಕೇ ಹಿಂಗಾದರೆ ಆಗಲ್ಲ, ಸುಮ್ಮನೆ ಬಾ ಆಗ್ಬಿಡೋಣ ಅಂತ ಹೇಳಿ ನಾನೇ ಬಲವಂತ ಮಾಡಿದೆ. ನಾನೇ ಬಲವಂತ ಮಾಡಿಬಿಟ್ಟು ನಮ್ಮಪ್ಪ ನಮ್ಮಮ್ಮನ ಹತ್ರ ಮಾತಾಡಿ ಅವರು ಒಪ್ಪಿದ್ರು. ಅವ್ರಿಗೂ ಅದೇ ಆಲ್ರೆಡಿ ವಿಷಯ ಗೊತ್ತಿತ್ತು. ನಂದು ಬಿಟ್ಟುದು ಫೋಟೋ ಫೋನಲ್ಲಿ ಬೇಜಾನ್ ಸರಿ ನೋಡಿದಾರೆ ನಮ್ಮಪ್ಪ ನಮ್ಮಮ್ಮ. ಅದಕ್ಕೇ ಅವರು ಸುಮ್ಮನಾದ್ರು ಬಿಡು, ಇವರಿಬ್ಬರು ಲವ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರೇ ಮದುವೆ ಮಾಡಿಸಿದ್ರು. ನಮ್ಮಪ್ಪ ಮುಂಚೆಗೆ ಹೇಳಿತ್ತು, ಇವಾಗಿನ ಕಾಲ ಸರಿ ಇಲ್ಲ, ಮುಂಚೆಗೆ ಹೇಳ್ಬಿಡಮ್ಮ ಏನಿದ್ರು ಅಂತ ಹೇಳಿ ಹೇಳಿತ್ತು. ಅದಕ್ಕೆ ನಾನು ಮುಂಚೆನೇ ನಮ್ಮಪ್ಪನ ಹತ್ರ ಹೇಳಿದ್ದೆ, ಮುಂಚೆಗೆ ಹೇಳೋದೇ ಒಳ್ಳೇದು, ಮದುವೆ ಎಲ್ಲ ಸೆಟ್ಟಾಗಿ ಮತ್ತೆ ನನಗೆಲ್ಲ ಇಷ್ಟ ಇಲ್ಲ ಅಂತ ಹೇಳೋದು ಅದು ತಪ್ಪಾಗ್ಬಿಡುತ್ತೆ. ಅದಕ್ಕೆ ನಾನು ಮುಂಚೆಗೆ ಹೇಳಿದ್ದೆ, ಅಪ್ಪ ಎಲ್ಲ ನನಗೆ ಗಂಡು ನೋಡೋಕೆ ಹೋಗ್ಬಿಟ್ರೆ ನನಗೂ ಇಷ್ಟಪಡ್ತಾ ಇದ್ದೀನಿ ಅಂತ ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೆ. ಅದಕ್ಕೆ ನಮ್ಮಪ್ಪ ನಮ್ಮಮ್ಮಯ್ಯ ಅವರು ಎಲ್ಲ ಒಪ್ಪಿ ಮದುವೆ ಮಾಡಿಸಿದ್ರು ಆಂಟಿ. ಬೇಜಾರೇನಾಗಲಿಲ್ಲಮ್ಮ, ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗೆ ವಿಷಯ ಗೊತ್ತಿರಲಿಲ್ಲ. ಒಂದು ದಿವಸ ಹೇಳಿದ್ದ ನನ್ನ ಹತ್ರ, ಹಿಂಗೈತೆ, ನಾನು ಇಷ್ಟಪಟ್ಟು ಯಾರನ್ನಾದ್ರೂ ಮದುವೆ ಆಗಬೇಕು ಅಂತ ಇದ್ದೀನಿ ಅಂತ ಹೇಳಿದ್ದ. ನಾನು ಏ ಬಿಡತ್ಲಾಗೆ ಹೋಗ್ಲಿ ಸುಮ್ಮನೆ ಏನೋ ಹೇಳ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವಾಗ ಅರ್ಥ ಆಯಿತು ನಿಜವಾಗ್ಲೂ. ತುಂಬ ಚೆನ್ನಾಗೈತೆ ನಿಮ್ಮಿಬ್ಬರು ಜೋಡಿ. ನಿಮ್ಮಪ್ಪ ನಿಮ್ಮಮ್ಮಯ್ಯ ನಿಮ್ಮ ಅಣ್ಣನಿಗೂ ಈ ವಿಷಯ ಗೊತ್ತಾಗ್ಬಿಟ್ರೆ ಏನಿಲ್ಲ ಕಣೋ. ಯಾರಿಗೂ ಗೊತ್ತಾಗಿಲ್ಲ ಅಲ್ಲ ಈ ವಿಷಯ. ನಾವು ಇದೇ ತಾನೇ ನಿನ್ನ ಬಗ್ಗೆ ಮಾತಾಡ್ತಿದ್ವಿ, ಯಾರಿಗೂ ಗೊತ್ತಿಲ್ಲ ಹೇಳಿ ಇಲ್ಲಿಗೆ ಬಂದವ್ರ ಕಾರ್ನಾಗ ಇರಲಿಲ್ಲ ಇಟ್ಕೆನೆ.
ಅವ್ರಿಗೆಲ್ಲ ಗೊತ್ತಾಗಿ ಏನಾಗಬೇಕಾಗೈತೆ, ನಾವು ಬುದ್ಧಿವಂತಿಕೆಯಿಂದ ನಮ್ಮ ಸಂಸಾರ ನಾವು ನೋಡ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕಷ್ಟೇ. ನಾನು ತುಂಬ ಇಷ್ಟಪಟ್ಟಿದ್ದೆ. ನಾವಿಬ್ಬರು ಭಾಳ ದಿವಸದಿಂದಲೂ ಆಲೇನೆ ತುಂಬ ಇಷ್ಟಪಡ್ತಿದ್ವಿ. ಅದಕ್ಕೇ ಇವ್ರ ಮನೆಯವ್ರ ಹತ್ರ ಎಲ್ಲ ಮಾತಾಡಿ ಒಪ್ಪಿಸೇ ಮದುವೆ ಆಗಿಬಿಟ್ಟಿದ್ದು. ಮತ್ತು ಇವಾಗ ನಮ್ಮಪ್ಪ ನಮ್ಮಮ್ಮನ ಕರೀಲೇಬೇಕು, ಮಗ ಮದುವೆ ಆಗ್ತಾ ಇದ್ದಾನೆ ಅಂದರೆ ತಂದೆ ತಾಯಿ ಆಶೀರ್ವಾದ ಮಾಡೋಕ್ಕಾಗಲಿ, ತಂದೆ ತಾಯಿ ಒಂದು ಅಕ್ಷತೆ ಹಾಕೋದಕ್ಕಾಗಲಿ ಇರಬೇಕು ಅಂತ ಹೇಳ್ತಾರಲ್ಲ, ಅದು ನಿಜ. ಅದಕ್ಕೇ ಇವಾಗ ಹೋಗಿ ನಾವು ಅವ್ರನ್ನ ಬೇಡಲೇಬೇಕಾಯಿತು. ಅವರು ನಾನು ಕರೆದಷ್ಟು ಇನ್ನೂ ಜಾಸ್ತಿನೇ ಬಿಲ್ಡಪ್ ಕೊಡೋರು. ಜಾಸ್ತಿನೇ ಒಂಥರ ಏನೋ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಬರು. ಯಾಕಂದ್ರೆ ನಾನು ಸೈಟ್ ಮಾರೋದಕ್ಕೆ ಒಪ್ಪಲಿಲ್ಲ ಅಂತೇಳಿ ನನ್ನ ಮೇಲೆ ತುಂಬ ಸಿಟ್ಟೈತೆ ನಮ್ಮಪ್ಪ ನಮ್ಮಮ್ಮಗೆ. ಅದರಲ್ಲೂ ನಮ್ಮ ಅಣ್ಣಯ್ಯ, ನಮ್ಮಪ್ಪ ನಮ್ಮಮ್ಮ ಬಂದ್ರೂ ನಮ್ಮ ಅಣ್ಣಯ್ಯ ಅದನ್ನು ಅಡ್ಡಿ ಮಾಡ್ತಾನೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು.
ಅದೇ ಮತ್ತೆ ಬಿಡತ್ತ, ಅವ್ರನ್ನ ಕರಿಯೋದೇ ಬೇಡ ಕರಿಯೋದೇ ಬೇಡ, ಬಡ್ಕೊಂಬೋದು ಬೇಡತ್ತ, ಹೆಂಗ ಆತತ್. ಬಿಡಪ್ಪ, ಹೆಂಗ ಸೇನಕ್ಕೈತಿ. ಹುಡುಗಿಯನ ಭಾಳ ಚೆನ್ನಾಗಿದ್ದಾಳೆ. ಅಲ್ಲ, ಕೂದಲು ಬಿಡ್ಕೋಬೇಕಮ್ಮ ನೀನು ಉದ್ದಕ್ಕೆ, ಇದೇನಿದು ಹಿಂಗೆ ಹೇಳತ್ತ ಒಂದಿಟ್ಟು ಕೂದಲು ಇರ್ಬೇಕಣಮ್ಮ ಹೆಣ್ಮಕ್ಳಿಗೆ. ಅದು ಫ್ಯಾಷನ್ ಆಂಟಿ, ನಾನು ದಿನ ಕಾಲ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೆ ಬಾಚ್ಕೊಳಕ್ಕಾಗಲ್ಲ ಅಂತ ಹೇಳಿ ನಾನು ಈ ರೀತಿ ಕಟಿಂಗ್ ಮಾಡಿಸಿದ್ದೀನಿ. ಸುಮ್ಮನೆ ಬಾಚ್ಕೊಳಕ್ಕಾಗಲ್ಲ, ಹಿಂಗೆ ಏರ್ ಬಿಟ್ಕೊಂಡು ಹೋಗೋ ಥರ ಹಿಂಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಏನೋ ಬಿಡ ಆಂಟಿ, ಹೆಂಗೋ ನಾನು ಬಿಟ್ಟು ಮದುವೆ ಆಗಿ ಬಂದ್ವಲ್ಲ ಅಷ್ಟೇ ನಮ್ಗೆ ಇವಾಗ. ಅವ್ನ ಅಪ್ಪಪ್ಪ ನೋಡಿದ್ರೆ ನನಗೆ ಅಯ್ಯೋ ಅನ್ಸೋದು, ನಾನು ಎಷ್ಟೊತ್ತಿಗೆ ಹೋಗಿ ಅವ್ನು ನೋಡ್ಕೊಂತೀನೋ ಮಾಡಿಕ್ತೀನೋ ಅನ್ಸೋದು. ನಿಮ್ಮ ಚಿಕ್ಕಪ್ಪಗೆ ಫೋನ್ ಮಾಡು, ಫೋನ್ ಮಾಡಿ ಹೇಳಿ. ನಾನು ಹಂಗೆ ಅನ್ಕೊಂಡೆ, ಬಿಟ್ಟು ಎದ್ದಾಗ ಹೋದ ಬಂದಿಲ್ವಲ್ಲ, ಎಲ್ಗೋದ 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 ಅಂತ ನಾನು ಯೋಚನೆ ಮಾಡ್ತಿದ್ದೆ. ಬಿಡತ್ಲ, ಒಳ್ಳೆ ದಿವಸ ಚೆನ್ನಾಗಿ ಹೆಂಗ ಅತ್ತ ಒಳ್ಳೇದಾಗಲಿ. ಆಗಿರೋದೇನೋ ಭಾಳ ಖುಷಿ ಆತತ್. ಬಿಟ್ಟು ಮದುವೆ ಆಗಿ ಬಂದ್ಬಿಟ್ಟ. ಈ ವಿಷಯ ನನಗೆ ಕಿಟ್ಟು ರಾಜ ಮನೆಗೆ ಗೊತ್ತಾಗ್ಬಿಟ್ರೆ ಏನಿಲ್ಲ, ಎಷ್ಟು ಕಣ್ ಸಾಯ್ತಾರೋ ಗೊತ್ತಿಲ್ಲ. ಇವನು ಇವಾಗ ಅವ್ರ ಅಪ್ಪ ಅಮ್ಮನ ಕರೆದ್ರೆ ಸುಮ್ಮನೆ ಇವಾಗ ನಾನು ಅವ್ರ ಹತ್ರ ಓದೋಟು ಅವ್ರು ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ ಇರ್ತಾರೆ, ಬರೀ ಹಳೇದೇ ಹೇಳ್ತಿರ್ತಾರೆ. ಬಿಡು, ಹೋದ್ರು ಹೋಗ್ಲಿ, ಆದರೂ ಆಗಲಿ ಇವನು ಮಗ ಅಲ್ವೇ ಅಂತ ಹೇಳಿ ಅವರು ಇದು ಮಾಡೋಕ್ಕೋಗಲ್ಲ. ಹಳೆದೆಲ್ಲ ಇವನು ಸೈಟ್ ಮಾರಕ್ಕೆ ಬಿಡಲಿಲ್ಲ, ಹಿಂಗೆ ಹಿಂಗೆ ನೀವು ಹೇಳ್ಕೊಟ್ರಿ ಮಾಡಿದ್ರಿ ಅಂತ ಹೇಳಿ ನಮ್ಮ ಮೇಲೆ ಜಗಳ ಬರುತ್ತೆ. ಅದಕ್ಕೆ ನಮ್ಮ ಇಟ್ಟು ಮದುವೆ ಆಗಿರೋದು ಒಳ್ಳೆ ಕೆಲಸನೇ ಆಯಿತು. ಗೀತಾ ಅಂತ ಹೇಳಿ ಹುಡುಗಿ ಚೆನ್ನಾಗಿ ಓದಿದಾಳೆ, ಅದಕ್ಕೆ ಚೆನ್ನಾಗಿ ವ್ಯಾಪಾರ ಮಾಡ್ತಾಳೆ, ಎಲ್ಲ ಪ್ರತಿಯೊಂದು ಎಲ್ಲ ಮಾಡ್ತಾಳೆ ಇವಳು, ಎಲ್ಲ ಗೊತ್ತಾಗುತ್ತಂತೆ. ಇವರಪ್ಪ ಅವ್ರದ್ದು ಅಂಗಡಿ ಇತ್ತಂತೆ, ವ್ಯಾಪಾರದಲ್ಲಾಗಲಿ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಳಂತೆ. ಅದಕ್ಕೆ ಅತ್ತ ಚೆನ್ನಾಗಿರಮ್ಮ ಅಂತ ಹೇಳಿ ಹೇಳ್ತಾ ನೋಡ್ರಿ, ಹಿಂಗೆ ಮದುವೆ ಆಗಿ ಬಂದವ್ರೆ ನಮ್ಮ ಬಿಟ್ಟು ಚೆನ್ನಾಗಾದ್ನಲ್ಲ, ಅಷ್ಟೇ ಸಾಕು ನಮ್ಮ ಪುಣ್ಯ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.